ನಾವಿಂದು ಹೋಗ್ತಾ ಇರೋ ಜಾಗ ಕರ್ನಾಟಕ ಹಾಗೂ ತಮಿಳುನಾಡಿನ ಗಡಿಯಲ್ಲಿರುವ ಒಂದು ಶಿವನ ಶಕ್ತಿಪೀಠ. ಇದು ಪ್ರಕೃತಿಯ ಮಡಿಲಿನಲ್ಲಿರುವಂತಹ ಒಂದು ಸುಂದರ ಹಾಗೂ ಪ್ರಸಿದ್ಧವಾಗಿರುವ ತಾಣ. ನಾವು ಬೆಂಗಳೂರಿನಿಂದ ಹೋಗೋದಾದ್ರೆ 210 ಕಿಲೋಮೀಟರ್, ಮೈಸೂರಿನಿಂದ ಹೋಗೋದಾದ್ರೆ 125 ಕಿಲೋಮೀಟರ್, ಚಾಮರಾಜನಗರದಿಂದ 110 ಕಿಲೋಮೀಟರ್ ದೂರದಲ್ಲಿದೆ. ಈ ಪ್ರಸಿದ್ಧ ತಾಣ ಯಾವುದು ಅಂದರೆ ಬಡವರ ದೇವರು ಎಂದೇ ಪ್ರಸಿದ್ಧ ಆಗಿರುವಂತಹ ಶ್ರೀ ಮಲೈ ಮಹದೇಶ್ವರ ಸ್ವಾಮಿ ಬೆಟ್ಟ. ಬೆಂಗಳೂರಿನಿಂದ ಮಳವಳ್ಳಿ, ಮಳವಳ್ಳಿಯಿಂದ ಕೊಳ್ಳೇಗಾಲ, ಕೊಳ್ಳೇಗಾಲದಿಂದ ಹನೂರು ಮಾರ್ಗವಾಗಿ ಹೋದರೆ ತಾಳು ಬೆಟ್ಟಕ್ಕೆ ತಲುಪ್ತೀವಿ. ಹಿಂದಿನ ಕಾಲದಲ್ಲಿ ವಾಹನಗಳು ಇಲ್ಲದಿದ್ದರಿಂದ ಭಕ್ತಾದಿಗಳು ಇಲ್ಲಿಗೆ ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ರು. ಇಲ್ಲಿ ಬಂದು ವಿಶ್ರಾಂತಿ ಪಡೆದು ದೇವರ ಹೆಸರು ಹೇಳಿ ಧೂಪ ಹಾಕಿ ಮುಂದುವರಿತಾ ಇದ್ರು. ಈಗಲೂ ಕೂಡ ಆ ಪದ್ಧತಿ ಹಾಗೆ ಮುಂದುವರಿದಿದೆ. ನಂತರ ಇಲ್ಲಿಂದ 19 ಕಿಲೋಮೀಟರ್ ಮುಂದೆ ಹೋದರೆ ಸಿಗೋದೆ ನಡುಮಲೆ. ಇಲ್ಲಿ ಲಿಂಗದ ರೂಪದಲ್ಲಿ ಮಹದೇಶ್ವರ ಸ್ವಾಮಿ ನೆಲೆಗೊಂಡಿದ್ದಾರೆ. ಇಲ್ಲಿಗೆ ಬರೋ ಭಕ್ತಾದಿಗಳು ತಮ್ಮ ಹರಕೆಗಳನ್ನು ಹೊತ್ತು ಬರ್ತಾರೆ. ಇಲ್ಲಿ ಪಂಜಿನ ಸೇವೆ, ಹೆಜ್ಜೆ ನಮಸ್ಕಾರ, ಉರುಳು ಸೇವೆ, ಚಿನ್ನದ ತೇರು, ಬಸವ ವಾಹನ, ಹುಲಿ ವಾಹನ ಎಳೆಯುವುದು ಹಾಗೂ ಮುಡಿ ಸೇವೆ ಮಾಡುತ್ತಾರೆ. ಇಲ್ಲಿ ದೀಪಾವಳಿ, ಶಿವರಾತ್ರಿ ಹಾಗೂ ಹಬ್ಬದ ದಿನಗಳಲ್ಲಿ ವಿಶೇಷ ಅಲಂಕಾರ ಪೂಜೆಗಳು ನಡೆಯುತ್ತವೆ.
ನಡ್ಕೊಂಡ್ ಬರ್ತಿರು. ಬಂದಾಗ ನಡ್ಕೊಂಡು ನೂರಾರು ಕಿಲೋಮೀಟರ್ ನಡ್ಕೊಂಡ್ ಬರ್ತಿರು. ಕೆಳಗಡೆ ನಾವು ಹೋದಾಗ ಅಲ್ಲಿ ಸ್ನಾನ ಮಾಡ್ಕೊಂಡು ಮೇಲೆ ಹೋಗ್ಬೇಕು. ನಾವು ಸ್ನಾನ ಮಾಡ್ಕೊ ಹೋದಾಗ ಹೋಗೋವರೆಗೆ ಬಟ್ಟೆ ಅದೇ ಬಟ್ಟೆ ಹಿಂಡ್ಕೊಂಡು ಅದು ಹೋಗಂಟ ಆರ್ಕತ್ತದ ಮೇಲೆ. ಅಲ್ಲಿ ಸ್ವಾಮಿ ಒಡೆದು ಮೂಡಿರ್ತಾನ ಅಲ್ಲಿ ಒಳಗೆ ಆಗಮಲ ಒಳಗೆ ಒಡೆದು ಮೂಡಿದಾಗ ತಂಬಡಪ್ಪನವರು ಅಲ್ಲಿ ಬಿಲ್ಲರ್ಚನೆ, ಅಭಿಷೇಕ, ಪೂಜೆ ಪುರಸ್ಕಾರ ಎಲ್ಲ ಮಾಡ್ತಾರೆ.
ಬಂದವರಿಗೆ ಉಳಿದುಕೊಳ್ಳಲು ವಸತಿ ಗೃಹಗಳು, ವಾಹನ ಸೌಲಭ್ಯಗಳೂ ಇವೆ. ಇಲ್ಲಿ ಪ್ರತಿದಿನ ಅನ್ನ ಸೇವೆಯೂ ನಡೆಯುತ್ತದೆ. ನಡುಮಲೆಯಿಂದ 15 ಕಿಲೋಮೀಟರ್ ಪ್ರಯಾಣ ಬೆಳೆಸಿದರೆ ಸಿಗೋದೇ ನಾಗುಮಲೆ. ಇಲ್ಲಿಗೆ 9 ಕಿಲೋಮೀಟರ್ ವಾಹನ ಸೌಲಭ್ಯವಿದೆ ಹಾಗೂ 6 ಕಿಲೋಮೀಟರ್ ನಡೆದು ಹೋಗಬೇಕಾಗುತ್ತದೆ. ನಡುಮಲೆಯಿಂದ 15 ಕಿಲೋಮೀಟರ್ ಪ್ರಯಾಣ ಬೆಳೆಸಿದರೆ ಸಿಗೋದೇ ನಾಗುಮಲೆ. ಇಲ್ಲಿ ವಾಹನ ಸೌಲಭ್ಯ ಪಡೆಯುವ ಬದಲು ನಡೆದು ಹೋದರೆ ಕ್ಷೇಮ.